ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಮಿಲಿಯನ್ ಡಾಲರ್ ಪ್ರಶ್ನೆ. ಏನದು ಮಿಲಿಯನ್ ಡಾಲರ್ ಪ್ರಶ್ನೆ? ತಪ್ಪದೆ ಕೊನೆ ತನಕ ನೋಡಿ. ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ಹುಟ್ಟಿದ ಪ್ರತಿ ಜೀವಿಯು ಸಾಯಲೇಬೇಕು. ಆದರೆ ಹೆದರಿ ಹೆದರಿ ಸಾಯೋ ಅಗತ್ಯ ಇಲ್ಲ. ಸಾವು ಎಲ್ಲಿ, ಹೇಗೆ, ಯಾಕೆ, ಯಾವಾಗ ಬರುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಹಾಗೆ ಸ್ವಲ್ಪ ಗಮನಿಸಿ, ಪ್ರತಿದಿನ ಬೆಳಗ್ಗೆ ಎದ್ರೆ ಕೆಲವು ಬುಲೆಟಿನ್ ಬಾಬಾಗಳು, ಜ್ಯೋತಿಷಿಗಳು ಪ್ರತಿದಿನ ಆ ರಾಶಿಗೆ ಹೀಗಾಗುತ್ತಂತೆ, ಈ ರಾಶಿಗೆ ಹಾಗಾಗುತ್ತಂತೆ ಅಂತ ಒಂದಿಷ್ಟು ಬುರುಡೆ ಬಿಟ್ಟಿದ್ದೇ ಬಿಟ್ಟಿದ್ದು. ಅದೇನೋ ಕಟ್ಟೆಚ್ಚರಗಳಂತೆ. ಅಮಾವಾಸ್ಯೆ ಎಫೆಕ್ಟು, ಹುಣ್ಣಿಮೆ ಎಫೆಕ್ಟು, ಅದರಲ್ಲೂ ಸೂರ್ಯಗ್ರಹಣ ಚಂದ್ರಗ್ರಹಣ ಬಂತು ಅಂದ್ರೆ ಸಾಕ್ಷಾತ್ ಭಗವಂತನೇ ಇವರನ್ನ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿ ಅನ್ನೋ ಹಾಗೆ ಹೇಳ್ ಕಳಿಸ್ಬಿಟ್ಟಿದ್ದಾನೆ ಅನ್ನೋ ತರ ರಾಹುಗ್ರಸ್ತ ಸೂರ್ಯಗ್ರಹಣ, ಚಂದ್ರಗ್ರಸ್ತ ಕೇತು ಗ್ರಹಣ ಅಂತ ಪುಂಗಾನುಪುಂಗವಾಗಿ ಪುಂಗಿ ಒಂದಿಷ್ಟು ಹೆದರಿಸಿ ಹೋಮ ಹವನ ದಾನ ಅಂತ ಕಾಸು ಮಾಡ್ತಾ ಇರೋದು ನಮ್ಗೆಲ್ಲ ಗೊತ್ತಿರೋ. ಆ ಸೂರ್ಯಗ್ರಹಣ ಚಂದ್ರಗ್ರಹಣದ ಎಫೆಕ್ಟು ನಮಗ್ ಮಾತ್ರ, ಅದನ್ನ ಕೇಳೋರ್ಗೆ ನೋಡೋರ್ಗೆ, ಅವ್ರಿಗೆ ಯಾವುದು ಇಲ್ವೇ ಇಲ್ಲ ಅನ್ನೋ ಹಾಗೆ ವಾಸ್ತು ಹೇಳ್ತಿದ್ದವನೊಬ್ಬ ಕೂತಿದ್ದ ಜಾಗದಲ್ಲೇ ಎಗರೋಗಿರೋ ವಿಚಾರ ನಿಮ್ಗೆಲ್ಲ ಗೊತ್ತೇ ಇದೆ. ಇನ್ನು ನಂಬರು, ಅದ್ಯಾರೋ ಸಂಖ್ಯಾಶಾಸ್ತ್ರ ಅಂತ ಹೇಳಕ್ ಬರ್ತಾರೆ. ಅವರು ಅಂದ್ರೆ ನಂಬರ್ ಅಂತೆ, ನಂಬರ್ ಅಂದ್ರೆ ಅವನಂತೆ. ಅಲ್ಲ ರೀ, ಅವನಿಗೆ ಗೊತ್ತಿರೋ ಅವನದೇ ಒಂದು ನಂಬರ್ದು ಲಾಟ್ರಿ ಟಿಕೆಟ್ ತಗೊಂಡು ಕಾಸು ಮಾಡ್ಕೊಂಡ್ರೆ ಆಗಲ್ವಾ? ಅದು ಬಿಟ್ಟು ಅವನ ಅಕೌಂಟ್ ನಂಬರ್ ನಮಗ್ ಕೊಟ್ಟು ಅವನ್ ಕಾಸು ಹಾಕಿಸ್ಕೊಂಡು ನಮ್ಗೆ ಯಾವ್ದೋ ನಂಬರ್ ಕೊಡ್ತಾನಂತೆ. ಥೋ, ಇದೆಂತ ಕತೆನಪ್ಪ. ಇದ್ರ ಜೊತೆಗೆ ಕವಡೆ ಶಾಸ್ತ್ರ, ಅಷ್ಟಮಂಗಳ ಪ್ರಶ್ನೆ, ಗಿಣಿ ಶಾಸ್ತ್ರ, ಬುಡ್ಬುಡಿಕೆ, ಜಾತಕ ಪ್ರಶ್ನೆ, ಕಾಳಸರ್ಪದೋಷ, ಸ್ತ್ರೀ ಶಾಪ, ನಾರಾಯಣ ಬಲಿ, ಏನೇನ್ ಹೇಳ್ಬೇಕು ಏನೇನ್ ಹೆದರಿಸ್ಬೇಕು ಅಷ್ಟು ಹೆದರಿಸಿ ಬುರುಡೆ ಬಿಡೋರ್ ಸಂಖ್ಯೆ ಜಾಸ್ತಿನೇ ಆಗ್ತಾ ಇದೆ. ಇನ್ನು ಹೊಸದಾಗಿ ಹುಟ್ಕೊಂಡಿರೋ ಅವಧೂತರು ಅವ್ರದೇ ಕತೆ, ಅವ್ರದೇ ಬಟ್ಟಂಗಿಗಳಿಗೆ ಅವರೇ ಹೇಳ್ಕೊಟ್ಟು ಅವರೇ ಕಾಸು ಕೊಟ್ಟು ಬರೆಸ್ಕೊಂಡಿರೋ ಚರಿತ್ರೆಗಳು, ಪುರಾಣಗಳು, ಅದನ್ನೆಲ್ಲ ಅವ್ರ ಭಕ್ತರುಗಳು ನಾವುಗಳು ಎಲ್ಲ ಓದ್ಬೇಕಂತೆ. ಜೊತೆಗೆ ಅವ್ರು ಮಾಡೋದಾದ್ರೂ ಏನ್ ಗೊತ್ತಾ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ರಾಜಕಾರಣಿಗಳು, ಕ್ರಿಕೆಟಿಗರ ಬಳಿ ಹೋಗಿ ಅವ್ರನ್ನ ಕರ್ಕೊಂಬಂದು ಫೋಟೋ ತೆಗೆಸ್ಕೊಂಡು ಕಾಸು ಮಾಡ್ತಾ ಐದಾರು ಮಠ ಕಟ್ಕೊಂಡಿದ್ದಾರೆ. ನಾನೇ ಅವಧೂತ ಅಂತ ಹೇಳ್ಕೊಳ್ಳೋರ್ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಅವರು ಬಡವ್ರಿಗೆ ಯಾರಿಗೂ ಸಿಗಲ್ಲ ರೀ, ಬರೀ ಕಾಸಿರೋರ್ಗೆ ಹೆಸರಿರೋರಿಗೆ ಮಾತ್ರ ಸಿಗ್ತಾರೆ. ಅವ್ರಗಳ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ.
ಇನ್ನು ಅದ್ಯಾರೋ ಅದ್ಯಾವತ್ತೋ ಹೇಳಿರೋ ಮಾತುಗಳು ಅಂತ ಅವರೇ ಸೃಷ್ಟಿ ಮಾಡಿಕೊಂಡು ಪರಿಸ್ಥಿತಿ ನೋಡಿ ಪ್ರತಿ ವರ್ಷ ನಡೆಯುವ ಪ್ರಕೃತಿ ವೈಫಲ್ಯತೆಗಳ ಬಗ್ಗೆ ಹಾಗೂ ಇವತ್ತಿನ ಮುಂದುವರೆದ ಜನರೇಷನ್ ಅಂತ ಹೇಳ್ಕೊಂಡು ದಿನಕ್ಕೊಂದು ಕತೆ, ದಿಢೀರ್ ಫೇಸ್ಬುಕ್ ಲವ್, ಮದುವೆ ಆದ ಕೆಲವೇ ತಿಂಗಳಲ್ಲಿ ಡೈವರ್ಸ್, ಈ ವಿಚಾರಗಳು ಹೊಸದೇನಲ್ಲ ಅಲ್ವಾ? ಪತ್ನಿಯಿಂದಲೇ ಪತಿಯ ಕೊಲೆ, ತಾಯಿಯನ್ನು ಕೊಂದ ಮಗ, ಆಸ್ತಿಗಾಗಿ ಸ್ವಂತ ತಂದೆಯನ್ನೇ ಕೊಂದ ಮಗ, ಶಿಕ್ಷಕರಿಂದಲೇ ಅತ್ಯಾಚಾರ, ಆಫೀಸ್ನಲ್ಲಿ ಲವ್ವಿ ಡವ್ವಿ, ಸರ್ಕಾರಿ ಕಚೇರಿಯಲ್ಲಿ ನೂರಾರು ಕೋಟಿ ವಂಚನೆ, ಇದೆಲ್ಲ ಮೊದಲಿಂದಲೂ ಇದ್ದಿದ್ದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೊಸದಾಗಿ ನಕಲಿ ಡಾಕ್ಟರ್ಗಳು, ನಕಲಿ ರೋಗಗಳು, ಕರ್ನಾಟಕದಲ್ಲೂ ಹೊಸ ವೈರಸ್ ಪತ್ತೆ. ಅದು ಹೊಸ ವೈರಸ್ಸು, ಅದಕ್ಕೆ ಮುನ್ಸೂಚನೆ ಕ್ರಮ ಏನು? ಹೊಸ ವೈರಸ್ಗೆ ಮುನ್ಸೂಚನಾ ಕ್ರಮ: ಕೈ ತೊಳೆದುಕೊಳ್ಳಿ, ಕಣ್ಣು ಕಿವಿ ಮೂಗು ಮುಟ್ಟಬೇಡಿ, ಮಕ್ಕಳು ಮತ್ತು ವಯಸ್ಸಾದವರು ಹಾಗೂ ಬಿ ಪಿ ಶುಗರ್ ಅಥವಾ ಹೃದ್ರೋಗ ಸಮಸ್ಯೆ, ಶ್ವಾಸಕೋಶ ಸಮಸ್ಯೆ ಇರೋರು ಸ್ವಲ್ಪ ಜಾಗ್ರತೆ ವಹಿಸಿ. ಏನ್ರಿ ಇದು ಕರ್ಮ? ಬಿ ಪಿ ಶುಗರು, ಹೃದ್ರೋಗ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆ, ಮಕ್ಕಳು, ವಯಸ್ಸಾದವರು ಇವರೆಲ್ಲ ಯಾವಾಗಲೂ ಹುಷಾರಾಗೇ ಇರಬೇಕು. ಯಾವುದೋ ಹೊಸ ವೈರಸ್ ಬಂತು ಅಂತಲೋ ಅಥವಾ ಯಾವುದೋ ಹೊಸ ವೈರಸ್ ಬರುತ್ತೆ ಅಂತ ಈಗ ಇವ್ರು ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂತ ಹುಷಾರಾಗಿರಕ್ಕೆ ಆಗತ್ತೆ? ಅಯ್ಯೋ. ಅಲ್ಲ, ಅದು ಬೆಂಗಳೂರಿನ ಪ್ರಖ್ಯಾತ ಆಸ್ಪತ್ರೆ. ಅಲ್ಲಿ ಎಂಟು ತಿಂಗಳು ಮಗುಗೆ ಟೆಸ್ಟ್ ಮಾಡಿಸಿದಾರಂತೆ. ಅದ್ಯಾವುದೋ ಹೊಸ ವೈರಸ್ ಪತ್ತೆ ಆಗಿದೆ, ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಡಾಕ್ಟ್ರೇ ಹೇಳಿದ್ದಾರೆ. ಇನ್ನು ನುರಿತ ಡಾಕ್ಟರ್ಗಳಂತೂ ಮಳೆಗಾಲ ಚಳಿಗಾಲದಲ್ಲಿ ಈ ತರ ನೂರಾರು ವೈರಸ್ ಬರುತ್ತೆ, ಅದಕ್ಕೆಲ್ಲ ಇದೇ ಹೆಸರು ಅಂತ ನಾಮಕರಣ ಮಾಡೋದಕ್ಕೆ ಮುಂಚೆ ಮೊದಲು ಅದಾಗದೇ ಹೋಗ್ಬಿಟ್ಟಿರುತ್ತೆ. ಒಂದು ಕಾಮನ್ ಟ್ಯಾಬ್ಲೆಟ್ಸ್ ಅಂತ ಇರುತ್ತೆ, ಅದು ಕೆಮ್ಮು, ನೆಗಡಿ, ಶೀತ, ಜ್ವರ ಈ ಈ ಥರದಕ್ಕೆಲ್ಲ ರೆಗ್ಯುಲರ್ ಟ್ಯಾಬ್ಲೆಟ್ಸ್ ಅಂತ ಇರುತ್ತೆ. ಒಂದು ನಾಲ್ಕು ದಿನ ಅದನ್ನ ಅವರ ಆರೋಗ್ಯದ ಪರಿಸ್ಥಿತಿ ನೋಡಿ ಕೊಡ್ತೀವಿ, ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಇದ್ರ ನಡುವೆ ಆರೋಗ್ಯ ಇಲಾಖೆಯವರು ಒಂದಿಷ್ಟು ಕಟ್ಟೆಚ್ಚರ, ಹಾಗೆ ಇನ್ಸೂರೆನ್ಸ್ ಕಂಪ್ನಿಯವರಂತೂ ಆಫರ್ ಕೊಟ್ಟು ಕಾಸು ಕಟ್ಟಿಸ್ಕೋತಾರೆ. ಇದೆಲ್ಲ ಏನು? ಇದೇ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ. ಇದೆಲ್ಲ ಮಾಫಿಯಾನ ಅಥವಾ ರೋಲ್ ಕಾಲ ಅಥವಾ ಜಾಗೃತಿನ ಮುಂದಾಲೋಚನೆನ? ಮೂರು ತಿಂಗಳು ಮಗು, ಎಂಟು ತಿಂಗಳು ಮಗುಗೆ ಏನೂ ಆಗಿಲ್ಲ ಅಂದಮೇಲೆ ನಾವು ನೀವು ಯಾಕೆ ತಲೆ ಕೆಡಿಸ್ಕೋಬೇಕು? ಆರಾಮಾಗಿರಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ನಮಸ್ಕಾರ.